30ಕ್ಕೆ ನಾವು 3 ಮರಿಗಳು ಫ್ರೀ ಕೊಡ್ತಾ ಇದ್ದೀವಿ. ಅಲ್ಲ, ಅದು ಬೇಡ ಅಂದರೆ ಮತ್ತೆ ಆಪ್ಷನ್ಸ್ ಇದೆ. 30 ಪ್ರೆಗ್ನೆಂಟ್ ಎರಡನೇ ಸೋಲು ಮೂರನೇ ಸೋಲು ಉಸ್ಮಾನಾಬಾದಿ ತೊಗೊಂಡಲ್ಲಿ ನಿಮಗೆ ಒಂದು ದೊಡ್ಡ ಗಂಡು ಬ್ರೀಡರ್ 35ರಿಂದ 40 kg, ಎರಡಲ್ಲೂ 4 ಹಲ್ಲು, ಅಂದರೆ ಅದು ಒಂದು 50 ಹೆಣ್ಣಿದ್ರು ಕೂಡ ಒಂದೇ ಕಂಟ್ರೋಲ್ ಮಾಡ್ಬೋದು. ಆ ಥರ
30 ಮರಿ ಪರ್ಚೇಸ್ ಮಾಡಿದ್ದೀನಿ. 30 ಮರಿಗೆ ಒಂದು ತಿಂಗಳಿಗಾಗೋಷ್ಟು ತೊಗರಿ ಹೊಟ್ಟು ಮತ್ತು ಟ್ರೇಗಳು, 2 ಮರಿ ಎಕ್ಸ್ಟ್ರಾ ಕೂಡ ಕೊಟ್ಟಿದ್ದಾರೆ. ಮೇಕೆಗಳೆಲ್ಲ ಹೆಲ್ದಿಯಾಗಿದ್ದಾವೆ.
ಮೆಕ್ಕೆಜೋಳ, ಉದ್ದಿನಬೇಳೆ, ತೊಗರಿಬೇಳೆ, ಸಜ್ಜಿ, ಹೆಸರುಬೇಳೆ, ಗೋಧಿ, ಜೋಳ, ಕಾಬೂಲ್ ಚನ್ನ, ಸೋಯಾಬೀನು, ಅವರೆಕಾಳು ಮತ್ತು ಕಡಲೆಕಾಯಿ ಎಲ್ಲ ಹೈ ಪ್ರೋಟೀನ್ ಇರೋಂಥದ್ದು ಎಲ್ಲ. ಅದು ಮೇಕೆಗೆ ತೂಕ ಜಾಸ್ತಿ ಬರೋಂಥ ಕಾಳುಗಳೆಲ್ಲ ಫ್ರೀಯಲ್ಲಿ ಕೊಟ್ಟಿದ್ದೀವಿ. ಸೌತ್ ಇಂಡಿಯಾ ಅಂದರೆ ಆಂಧ್ರ, ತೆಲಂಗಾಣ, ತಮಿಳುನಾಡು, ಕೇರಳ, ಗೋವಾ, ಮಹಾರಾಷ್ಟ್ರ, ಇದು ಎಂಟೈರ್ ಸೌತ್ ಇಂಡಿಯಾ ನಾವು ಕವರ್ ಮಾಡ್ತೀವಿ. ಎಲ್ಲೇ ಇದ್ದರೂ ಕೂಡ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಆಫ್ ಕಾಸ್ಟ್ ಇರುತ್ತೆ. ವ್ಯಾಕ್ಸಿನೇಷನಲ್ಲಿ ಡಿವಾರ್ಮಿಂಗ್, ET ಮತ್ತು PPR ಆಗಿದ್ದೇ ಕೊಡ್ತೀವಿ. 99% ಆಲ್ಮೋಸ್ಟ್ ಆಗಿದ್ದೇ ಇರುತ್ತೆ. ಬೈಬ್ಯಾಕ್ ಸ್ಕೀಮ್ ಇದೆ. ಸುಮಾರು ಇದು ಇವಾಗ 5 ವರ್ಷ ಮುಗೀತು, 6ನೇ ವರ್ಷಕ್ಕೆ ಬೈಬ್ಯಾಕ್ ಸ್ಕೀಮ್ ಸ್ಟಾರ್ಟ್ ಆಗಿ 6 ವರ್ಷ ಆಗುತ್ತೆ ಇವಾಗ. ಎಲ್ರಿಗೂ ನಾನು ಗುರುರಾಜ್, ಕರ್ನಾಟಕ ಗೋಟ್ ಫಾರ್ಮಿಂದ ಮಾತಾಡ್ತಾ ಇದ್ದೀನಿ. ಸೊ ಈಗ ಮತ್ತೆ ಪ್ರತಿ ಥರ ಬಂದಂಗೆ ಎಲ್ಲ ಹೊಸ ಹೊಸ ಸ್ಕೀಮ್ ಜೊತೆಗೆ ನಾವು ಮತ್ತೆ ಇನ್ನೂ ರಿಟರ್ನ್ ಬಂದಿದ್ದೀವಿ. ಸೊ ಅಂದರೆ ರಿಟರ್ನ್ ಅಂದರೆ ಸ್ವಲ್ಪ ಮಧ್ಯದಲ್ಲಿ ಒಂದು ಮಂತ್ ನಾವು we are not operating actually, ನನಗೆ ಮೈ ಹುಷಾರಿರಲಿಲ್ಲ. ಸೊ ಈಗ ನೋಡಿ, ನಿನ್ನೆ ಮೊನ್ನೆ ಒಂದು ಆರ್ಡ್ರ್ ಕೊಟ್ವಿ ನಾವು. ಎಲ್ಲಿ ರಾಮನಗರ, ಕನಕಪುರ ರಾಮನಗರಕ್ಕೆ ವೆಂಕಟೇಶ್ ಗೌಡ ಅಂಥೇಳಿ ಅವ್ರಿಗೆ 30 ಉಸ್ಮಾನಾಬಾದಿ ಎರಡನೇ ಸೂಲು ಮೂರನೇ ಸೂಲು ಪ್ರೆಗ್ನೆಂಟ್ ಇರೋಂಥ ಆಡು ಜೊತೆಗೆ 3 ಮರಿಗಳು ಫ್ರೀ ಕೊಟ್ಟಿದ್ದೀನಿ. ಮತ್ತು ಅದ್ರ ಜೊತೆಗೆ ತೊಗರಿ ಹೊಟ್ಟು ಮತ್ತು 1.5 ತಿಂಗಳಿಗಾಗಷ್ಟು, ಮತ್ತು ಮಿಕ್ಸ್ ಕಾಳು. ಮಿಕ್ಸ್ ಕಾಳು ಅಂದರೆ ಅದರಲ್ಲಿ ಎಲ್ಲ ಹೈ ಪ್ರೋಟೀನ್ ಇರೋಂಥ ಕಾಳುಗಳು. ಅದರಲ್ಲಿ ನಿಮಗೆ ಮೆಕ್ಕೆಜೋಳ, ಉದ್ದಿನಬೇಳೆ, ತೊಗರಿಬೇಳೆ, ಸಜ್ಜಿ, ಹೆಸರುಬೇಳೆ, ಗೋಧಿ, ಜೋಳ, ಕಾಬೂಲ್ ಚನ್ನ, ಸೋಯಾಬೀನು, ಅವರೆಕಾಳು ಮತ್ತು ಕಡಲೆಕಾಯಿ ಎಲ್ಲ ಹೈ ಪ್ರೋಟೀನ್ ಇರೋಂಥದ್ದು ಎಲ್ಲ. ಅದು ಮೇಕೆಗೆ ತೂಕ ಜಾಸ್ತಿ ಬರೋಂಥ ಕಾಳುಗಳೆಲ್ಲ ಫ್ರೀಯಲ್ಲಿ ಕೊಟ್ಟಿದ್ದೀವಿ ಅದ್ರ ಜೊತೆಗೆ. ಮತ್ತು 30ರ ಮೇಲೆ ತೊಗೊಂಡ್ರೆ ಅದ್ರ ಜೊತೆಗೆ ನಿಮಗೆ 20 ಕಬ್ಬಿಣದ ಫೀಡಿಂಗ್ ಟ್ರೇಗಳು ಬರುತ್ತೆ, 4 ಕಾಲಿರೋಂಥದ್ದು. ಫೀಡಿಂಗ್ ಟ್ರೈ ಅಂದರೆ ಕಬ್ಬಿಣದ ಬರುತ್ತೆ, 4-5 ಅಡಿ ಉದ್ದ ಇರುತ್ತೆ, ಅರ್ಧ ಅಡಿ ಅಗಲು, ಅದು ಅಂಥದ್ದು 20 ಕೊಡ್ತೀವಿ 30ರ ಮೇಲೆ ತೊಗೊಂಡ್ರೆ. ಮತ್ತು ಅದು ಅಲ್ಲದೆ ಈಗ ನಮ್ಮ ಹೊಸ ಸ್ಕೀಮಲ್ಲಿ ಈಗ ಮುಂಚೆ ನಾವು ವ್ಯಾಕ್ಸಿನೇಷನ್ ಮಾಡಿರೋದೇ ಕೊಡ್ತಾಯಿದ್ದೀವಿ. ಇವಾಗ ವ್ಯಾಕ್ಸಿನೇಟೆಡ್ ಇದ್ದರೂ ಕೂಡ ಫ್ಯೂಚರಲ್ಲಿ ಬೇಕಾದರೆ ನಿಮಗೆ ಅದು ವ್ಯಾಕ್ಸಿನೇಷನ್ ಪ್ರೊವೈಡ್ ಮಾಡ್ತಾಯಿದ್ದೀವಿ ನಮ್ಮ ಕಡೆಯಿಂದ. ಅಲ್ಲಿ ಹೋದ್ಮೇಲೆ ಮಾಡ್ಕೊಳ್ಬೋದು ಬೇಕಾದರೆ ನಿಮಗೆ ಫ್ಯೂಚರಲ್ಲಿ. ಸೊ ಅದ್ರ ಜೊತೆಗೆ ನೋಡಿ, ಈಗ 30ಕ್ಕೆ ನಾವು 3 ಮರಿಗಳು ಫ್ರೀ ಕೊಡ್ತಾಯಿದ್ದೀವಿ. ಅಲ್ಲ, ಅದು ಬೇಡ ಅಂದರೆ ಮತ್ತೆ ಆಪ್ಷನ್ಸ್ ಇದೆ. 30 ಪ್ರೆಗ್ನೆಂಟ್ ಎರಡನೇ ಸೋಲು ಮೂರನೇ ಸೋಲು ಉಸ್ಮಾನಾಬಾದಿ ತೊಗೊಂಡಲ್ಲಿ ನಿಮಗೆ ಒಂದು ದೊಡ್ಡ ಗಂಡು ಬ್ರೀಡರ್ 35ರಿಂದ 40 kg, ಎರಡಲ್ಲೂ 4 ಹಲ್ಲು, ಅಂದರೆ ಅದು ಒಂದು 50 ಹೆಣ್ಣಿದ್ರು ಕೂಡ ಒಂದೇ ಕಂಟ್ರೋಲ್ ಮಾಡ್ಬೋದು. ಆ ಥರ ಇರೋಂಥ ಒಂದು ದೊಡ್ಡ ಬ್ರೀಡರು ಮತ್ತು ಒಂದು ಚಿಕ್ಕದು ಮರಿ ಅದ್ರ ಜೊತೆಗೆ ಫ್ರೀಯಾಗಿ ಕೊಡ್ತಾಯಿದ್ದೀವಿ 30 ಮೇಲೆ ತೊಗೊಂಡ್ರೆ. ಇಲ್ಲ ಅಂದರೆ ಅದ್ರ ಜೊತೆಗೆ ಇನ್ನೊಂದು ಸ್ಕೀಮ್ ಇದೆ, ಯಾವುದೋ 25 ಮೇಕೆ ತೊಗೊಂಡವ್ರಿಗೆ 25ಕ್ಕೆ ನಿಮಗೆ ಒಂದು ಪ್ರೆಗ್ನೆಂಟ್ ಆಡು ಫ್ರೀ ಕೊಡ್ತಾಯಿದ್ದೀವಿ.
ಇಲ್ಲ ಪ್ರೆಗ್ನೆಂಟ್ ಆಡಬೇಡ ಅಂದರೆ ಒಂದು ಬ್ರೀಡರ್ ಫ್ರೀಯಲ್ಲಿ ಕೊಡ್ತೀವಿ ಅದ್ರ ಜೊತೆಗೆ 25 ತೊಗೊಂಡಲ್ಲಿ. ಮತ್ತು ಇಡೀ ಸೌತ್ ಇಂಡಿಯಾ ನಮ್ಮದು ಆಲ್ಮೋಸ್ಟ್ ಸುಮಾರು ವರ್ಷಗಳಿಂದ ನಾವು ಮಾಡ್ತಾಯಿದ್ದೀವಿ. ಎಂಟೈರ್ ಸೌತ್ ಇಂಡಿಯಾ ಅಂದರೆ ಆಂಧ್ರ, ತೆಲಂಗಾಣ, ತಮಿಳುನಾಡು, ಕೇರಳ, ಗೋವಾ, ಮಹಾರಾಷ್ಟ್ರ, ಇದು ಎಂಟೈರ್ ಸೌತ್ ಇಂಡಿಯಾ ನಾವು ಕವರ್ ಮಾಡ್ತೀವಿ. ಎಲ್ಲೇ ಇದ್ದರೂ ಕೂಡ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಟ್ರಾನ್ಸ್ಪೋರ್ಟೇಷನ್ ಏನು 1 ರೂಪಾಯಿ ದುಡ್ಡು ಚಾರ್ಜ್ ಮಾಡಲ್ಲ. ಮತ್ತು ಅದ್ರ ಜೊತೆಗೆ ಟೋಲ್ ಚಾರ್ಜಸ್ಸು ಮತ್ತು ಪೊಲೀಸ್ ಎಂಟ್ರಿ ಮತ್ತು ಡ್ರೈವರ್ ಭತ್ತ ಏನು ಚಾರ್ಜಸ್ ಇದ್ದರೂ ಕೂಡ ಅದು ನಾವು ಬೇರ್ ಮಾಡ್ತೀವಿ, ನಮ್ಮ ಕಡೆಯಿಂದ ಇರುತ್ತೆ, ನಮ್ಮ ಕಂಪ್ನಿಯಿಂದ. ಈ ಥರ ಸ್ಕೀಮ್ ಇದೆ. ಮತ್ತು ವ್ಯಾಕ್ಸಿನೇಷನಲ್ಲಿ ಡಿವಾರ್ಮಿಂಗ್, ET ಮತ್ತು PPR ಆಗಿದ್ದೇ ಕೊಡ್ತೀವಿ. 99% ಆಲ್ಮೋಸ್ಟ್ ಆಗಿದ್ದೇ ಇರುತ್ತೆ. ಆಗಿಲ್ಲ ಅಂದರೆ ನೋಡಿ ಸ್ವಾಮಿ, ಇದು ವ್ಯಾಕ್ಸಿನೇಷನ್ ಆಗಿಲ್ಲ ಅಂತ ಹೇಳ್ಕೊಡ್ತೀವಿ ನಿಮಗೆ. ಅದು ಯಾವುದಾಗಿರಲ್ಲ ಅದಕ್ಕೆ ತಾವು ವ್ಯಾಕ್ಸಿನೇಷನ್ ಮಾಡ್ಕೊಳ್ಬೋದು. ಏನೋ ಒಂದು ಮೇಕೆಗೆ ವ್ಯಾಕ್ಸಿನೇಷನ್ ಒಂದು 7ರಿಂದ 8 ರೂಪಾಯಿ ಬರುತ್ತೆ. ಒಂದು ಬಾಟಲಲ್ಲಿ 200 ಮೇಕೆಗೆ ವ್ಯಾಕ್ಸಿನೇಷನ್ ಮಾಡ್ಬೋದು. ಈ ಥರ ಸ್ಕೀಮಲ್ಲಿ ಕೊಡ್ತಾ ಇದ್ದೀವಿ. ಮತ್ತು ಗಂಡು ಮರಿ ತೊಗೊಂಡಲ್ಲಿ, ಗಂಡು ಮರಿ ಅಂದರೆ ನೋಡಿ ಸರ್, ನಾವು 2 ತಿಂಗಳು 3 ತಿಂಗಳು ಮರಿಗಳಿಗೆ ನಾವು ಸೇಲ್ ಮಾಡಲ್ಲ. ಯಾಕಂದರೆ ತಾಯಿಯಿಂದ ದೂರ ಮಾಡಲ್ಲ ಹಾಲು ಕುಡಿಯೋ ಮರಿಯನ್ನು. ಮಿನಿಮಮ್ ನನ್ನ ಹತ್ರ 5ರಿಂದ 6 ತಿಂಗಳ ಮೇಲೆ ಅಂದರೆ ಕೊಂಬು ಬರ್ತಾ ಇರುತ್ತೆ, ಇಷ್ಟಿಷ್ಟಾಗಿ ಕೊಂಬು ಬರ್ತಾ ಇರೋಂಥದ್ದು ಹೆಣ್ಣು ಮತ್ತು ಗಂಡು ಯಾವುದೇ ತೊಗೊಳ್ಳಿ 50 ಮತ್ತು ಮೇಲ್ಗಡೆ ಅದ್ರದ್ದು ಮೇಲ್ಪಟ್ಟು ತೊಗೊಂಡಲ್ಲಿ ಅದರಲ್ಲಿ ಮತ್ತೆ ಒಂದು ಫ್ರೀ ಕೊಡ್ತಾ ಇದೀವಿ ಅದ್ರ ಜೊತೆಗೆ. ಮತ್ತು ಮಿಕ್ಕಿದ್ದೆಲ್ಲ ಸೇಮ್ ಇರುತ್ತೆ. ತೊಗರಿ ಹೊಟ್ಟು, ಕಾಳು, ಟ್ರಾನ್ಸ್ಪೋರ್ಟೇಷನು, ಡ್ರೈವರ್ ಭತ್ತ, ಟೋಲ್ ಚಾರ್ಜಸ್ಸು ಇದೆಲ್ಲ ಫ್ರೀಯಲ್ಲಿ ಕೊಡ್ತಾ ಇದ್ದೀನಿ ಅದ್ರ ಜೊತೆಗೆ. ಮತ್ತು ಅದು ಅಲ್ಲದೆ ಇನ್ನೊಂದು ಸೇಮ್ ನಾನೇನು ಮುಂಚೆ ಒಂದು 5 ವರ್ಷ ಹಿಂದೆ ಸ್ಟಾರ್ಟ್ ಮಾಡಿದ್ದೆ ಬೈಬ್ಯಾಕ್ ಸ್ಕೀಮ್ ಅಂತ. ಫಸ್ಟ್ ನಾವೇ ಬಿಗಿನರ್ ಅದು ಸ್ಟಾರ್ಟ್ ಮಾಡಿದವರು. ಪ್ರೆಗ್ನೆಂಟ್ ಮೇಕೆ ತೊಗೊಂಡು ನಿಮ್ಮ ಹತ್ರ ಹೋದ್ಮೇಲೆ ಹಬ್ಬ ಅಂದರೆ 1.5-2 ತಿಂಗಳಲ್ಲೆಲ್ಲ ಮರಿ ಹಾಕ್ಬಿಡುತ್ತೆ. 1-1.5 ತಿಂಗಳಲ್ಲಿ ಮರಿ ಹಾಕಂಥದ್ದು ನಾನು ಕೊಡೋದು. ಇಮಿಡಿಯೇಟ್ ವಾರ 15 ದಿನದಲ್ಲಿ ಮರಿ ಹಾಕಂಥದ್ದು ನಾನು ಕೊಡಲ್ಲ, ಯಾಕಂದರೆ ಟ್ರಾನ್ಸ್ಪೋರ್ಟೇಷನಲ್ಲಿ ತೊಂದರೆ ಆಗುತ್ತೆ. ನಿಮ್ಮ ಹತ್ರ ಬಂದಮೇಲೆ ಒಂದು 3 ತಿಂಗಳದು ತಾಯಿ ಹಾಲೇ ಕುಡಿಯುತ್ತೆ, ಅದ್ರ ಮೇಲೆ ತಮ್ಮದೇನು ಇನ್ವೆಸ್ಟ್ಮೆಂಟ್ ಇರಲ್ಲ ಮರಿ ಮೇಲೆ. ಆಮೇಲೆ 4ನೇ ತಿಂಗಳು, 5ನೇ ತಿಂಗಳು, 6ನೇ ತಿಂಗಳು ತಾವು ಅದಕ್ಕೆ ಮೇವು ಹಾಕಬೇಕು. ಅದು ಮೇವಿಂದೇನೋ ದಿನಕ್ಕೆ ಒಂದು 10 ರೂಪಾಯಿ ಖರ್ಚು ಬರುತ್ತೆ. 6 ತಿಂಗಳು ಆದ ನಂತರ ಹೆಣ್ಣು, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ಪ್ರೈಸ್ ಕೂಡ, ಯಾಕಂದ್ರೆ because we are very clear, ನಮ್ಮದು ವೆರಿ ಕ್ಲಿಯರ್ ಬಿಸ್ನೆಸ್ ಇದೆ. ಯಾವುದೋ ಮುಚ್ಚುಮರಿ ಮೋಸ ಬೇರೆಯವ್ರ ಥರ KG ಲೆಕ್ಕ ನೀರು ಕುಡಿಸಿ ಗಂಟ್ಲಲ್ಲಿ ಪೈಪ್ ಹಾಕಿ ಬಾಯಿಂದ ಮೂಗಿಂದ ತುಂಬಿ ಚಲ ತನಕ ನೀರು ಕುಡಿಸಿ ತೂಕ ಮಾಡೋದು, ತೂಕದಲ್ಲಿ ವ್ಯತ್ಯಾಸ ಮಾಡೋದು, ಅದನ್ನು ಮಾತ್ರ ಇಲ್ಲ. ಫ್ರಮ್ the beginning ನಾವು ಮಾರ್ತಾ ಇರೋದು ಮೇಕೆ ಲೆಕ್ಕನೇ, ಇವಾಗಲೂ ಕೊಡೋದು ಮೇಕೆ ಲೆಕ್ಕನೇ. ಸೊ ಪ್ರೈಸು ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಾನು ಇವಾಗ ನಡೀತಾ ಇರೋ ರೇಟು ಫೀಮೇಲ್ ನಾನು 6,500 ರೂಪಾಯಿ ಪರ್ಚೇಸ್ ಮಾಡ್ತೀನಿ, ಮೇಲೆ 7,500 ರೂಪಾಯಿ ನಿಮ್ಮ ಹತ್ರ ನಾವು ಪರ್ಚೇಸ್ ಮಾಡ್ತೀವಿ. ನಾವು ಪರ್ಚೇಸ್ ಮಾಡಿ ಇಟ್ಕೊಳ್ಳಲ್ಲ, it's a business. So ನಾವು ಒಂದು 200-300 ಮಾರ್ಜಿನಲ್ಲಿ ಇನ್ನೊಬ್ರಿಗೆ ಮಾರ್ತೀವಿ. ಇಲ್ಲ ಸರ್, ನಮ್ಮ ಹತ್ರನೇ ಇಲ್ಲಿ ಒಳ್ಳೆ ರೇಟ್ ಬರ್ತಾ ಇದೆ, ನಿಮ್ಮದು ಕಡಿಮೆ ಅನಿಸುತ್ತೆ ಅಂದರೆ ತಾವು ಅದು ನಿಮ್ಮ ಸ್ವತಂತ್ರ, ತಾವಲ್ಲಿ ಸೇಲ್ ಮಾಡ್ಬೋದು, ಮಾರಾಟ ಮಾಡ್ಬೋದು ತಮ್ಮ ಲೊಕೇಶನಲ್ಲೇ. ಇಲ್ಲ ಅಂದರೆ ಇಲ್ಲಿಂದ ನಾವು ವೆಹಿಕಲ್ ಕಳಿಸ್ತೀವಿ, ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡಿಬಿಟ್ಟು ನಾವು ಮೇಕೆ ಪರ್ಚೇಸ್ ಮಾಡ್ತೀವಿ ನಿಮ್ಮ ಹತ್ರ. ಇದು ವೆಂಕಟೇಶ್ ಗೌಡ ಸರ್ ಏನು ಬಂದಿದ್ದರು ರಾಮನಗರದಿಂದ, ಅವ್ರ ಜೊತೆಗೆ ಕರ್ನಾಟಕ ಪ್ರಸಿದ್ಧ ಕುರಿಗಾರರು ಅಂತ ಹೇಳ್ಬೋದು ಅವರಿಗೆ, ಕುರಿ ತಮ್ಮಣ್ಣ ಅಂತ ಅವ್ರ ಜೊತೆಗೆ ಕರ್ಕೊಂಡು ಬಂದಿದ್ದರು ಅವರು. ಸೊ ಆಲ್ಮೋಸ್ಟ್ ಸುಮಾರು ಪ್ರಶಸ್ತಿಯನ್ನು ಪಡೆದಿದ್ದಾರೆ, ಸುಮಾರು ಸ್ಟಾಲ್ಗಳು ಹಾಕಿ ಭಾಗವಹಿಸಿದ್ದಾರೆ. ಅವ್ರದ್ದು ವಿಡಿಯೋ ಇದೆ, ನನ್ನ ಸರ್ ಅವ್ರು ಹಾಕ್ತಾರೆ, ಅದರಲ್ಲಿ ಅಪ್ಲೋಡ್ ಮಾಡ್ತಾರೆ ಅಬ್ದುಲ್ ಸರ್ ಅವರು. ಸೊ ಅವರು ಕೂಡ ನಮಗೆ ತುಂಬ ಹೊಗಳಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತ ಹೇಳಿ ಅವರು ಸ್ವಂತ ಅವ್ರ ಕೈಯಿಂದ ಸೆಲೆಕ್ಟ್ ಮಾಡಿ ತೊಗೊಂಡೋಗಿದ್ದಾರೆ ಸರ್ ಇದು ಮೇಕೆ.
ವೀಕ್ಷಕರೇ, ನನ್ನ ಹೆಸರು ಬಂದು ವೆಂಕಟೇಗೌಡ ಅಂದ್ಬಿಟ್ಟು, ನಮ್ಮದು ಕನಕಪುರ, ಸಂತೆಕೋಡಹಳ್ಳಿ ಗ್ರಾಮ, ರಾಮನಗರ ಡಿಸ್ಟಿಕ್ಕು. ನಾನು ಮೇಕೆ ಸಾಕಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಮಿಸ್ಟರ್ ಗುರುರಾಜ್ ಅವರ ಬಳಿ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಬಂದೆ.
ಈ ಮರಿಗಳೆಲ್ಲ ಮೇಕೆಗಳೆಲ್ಲ ಹೆಲ್ದಿಯಾಗಿದ್ದಾವೆ. ಸೊ ಇವರಿಂದ ನಮಗೆ ಒಳ್ಳೆಯ ಮಾಹಿತಿ ಸಿಗುತ್ತೆ, ನಮಗೆ ಒಳ್ಳೆಯ ಸರ್ವಿಸ್ ಕೊಟ್ಟಿದ್ದಾರೆ ಅಂತ ನನ್ನ ವಿಶ್ವಾಸದಲ್ಲಿದೆ.
ನನ್ನ ಹೆಸರು ಕುರಿ ತಮ್ಮಣ್ಣ ಅಂತ. ನಾನು ಕುರಿ ಸಾಕಾಣಿಕೆದಾರರ ಮತ್ತು ಮೇಕೆ ಕುರಿ ಮತ್ತು ಸಾಕಾಣಿಕೆದಾರರ. ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದೀನಿ, ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ ಮತ್ತು ಕೆಲವು ಪ್ರಶಸ್ತಿಗಳು 135 ಪ್ರಶಸ್ತಿಗಳು ತೊಗೊಂಡಿದ್ದೀನಿ, ಅವಾರ್ಡುಗಳು ತೊಗೊಂಡಿದ್ದೀನಿ. ಎಲ್ಲ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಕೃಷಿ ಮೇಳದಲ್ಲಿ ಸ್ಟಾಲ್ ಹಾಕಿ ಭಾಗವಹಿಸಿರ್ತಕ್ಕಂಥ ನಾನು ಕುರಿಗಾರ ಮತ್ತು ಮೇಕೆ ಸಾಕಾಣಿಕೆದಾರ. ನಾವು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಗುಲ್ಬರ್ಗಕ್ಕೆ ಬಂದೆ, ನಮ್ಮ ವೆಂಕಟೇಗೌಡರು ಕರ್ಕೊಂಡು ಬಂದರು. ನನಗೇನು ಪರಿಚಯ ಇರಲಿಲ್ಲ. ಬಂದಂಥ ಸಂದರ್ಭದಲ್ಲಿ ಈಗ ನಿನ್ನೆ ಮೊನ್ನೆ ದಿವಸ ಬಂದಂಥ ಸಂದರ್ಭದಲ್ಲಿ ಈಗ 30 ಮರಿ ನಾವು ಕೊಡ್ತೀವಿ ಅಂತ ಹೇಳಿದರು. ಅದಕ್ಕೆ 3 ಮರಿ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅದೇ ಕೊಡುವುದಕ್ಕೆ ನಾನು ಎಲ್ಲ ಸೆಲೆಕ್ಷನ್ ಮಾಡಿ ತುಂಬಿದ್ದೀನಿ. ಇಷ್ಟು ಹೇಳ್ತಾ ಮುಗಿಸ್ತಾ ಇದ್ದೀನಿ. ಕರ್ನಾಟಕ ಜನತೆಗೆ ಜೈ ಹಿಂದ್ ಕರ್ನಾಟಕ.
ನಾರ್ಮಲ್ ಆಗಿ 15 ದಿನ ವೇಟಿಂಗ್ ಇರುತ್ತೆ. ಸೊ ಬುಕ್ ಮಾಡಿದ ಮೇಲೆ 15 ದಿನ ತಾವು ವೇಟ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ನಮಗೆ ಅರ್ಜೆಂಟೇ ಇದೆ ಅಂತ ಅಂಥ ಪ್ರಸಂಗದಲ್ಲಿ ಏನು ಮಾಡ್ತೀವಿ, ತಾವು ಫುಲ್ ಪೇಮೆಂಟ್ ಅಂದರೆ ಇವತ್ತು ನೋಡಿ ಫಾರ್ ಎಕ್ಸಾಂಪಲ್ ಇವತ್ತು ಶುಕ್ರವಾರ, ನಿಮಗೆ ನಾಳೆನೇ ಬೇಕಾಗಿದೆ ಅಥವಾ ಸಂಡೇನೇ ಬೇಕಾಗಿದೆ ಇಮಿಡಿಯೇಟ್ ಅಂದರೆ ಅಲ್ಲಿಂದ ಡೈರೆಕ್ಟ್ ದಯವಿಟ್ಟು ಅಮೌಂಟ್ ಹಾಕಬೇಡಿ. ತಾವು ಇಲ್ಲಿ ಬನ್ನಿ, ಸ್ವಲ್ಪ ಟೈಮ್ ತೊಗೊಂಡು ನೋಡಿ. ಯಾವ ಮೂಲೆಯಲ್ಲಿದ್ದರೂ ಕೂಡ ನಮ್ಮ ಸೌತ್ ಇಂಡಿಯಾದಲ್ಲಿ ಅಲ್ಲಿ ನೀವು ಒಂದು 12ರಿಂದ 16 ಗಂಟೆ ಗುಲ್ಬರ್ಗ ಇದು ಇದೆ. ಬ್ಯಾಂಗ್ಳೂರಿಂದ, ಮೈಸೂರಿಂದ, ಮಂಡ್ಯ, ಹಾಸನ, ತುಮಕೂರು ಮತ್ತು ಬೆಳಗಾಮು, ಹುಬ್ಳಿ, ಧಾರವಾಡ ಎಲ್ಲ ಸುಮಾರು ನೀವು ಸಾಯಂಕಾಲ ಊಟ ಮಾಡಿ ಮಲ್ಕೊಂಡ್ರೆ ಟ್ರೈನಲ್ಲಿ ಅಥವಾ ಬಸ್ಸಲ್ಲಿ ಬೆಳಗ್ಗೆಯಲ್ಲಿ ಇರ್ತೀರ. ಸೊ ಬಂದುಬಿಟ್ಟು ಇಲ್ಲಿ ಮೇಕೆಗಳು ಬುಕ್ ಮಾಡಿ ನೋಡಿಬಿಟ್ಟು ತಾವು ಬೇಕಾದರೆ ಫುಲ್ ಪೇಮೆಂಟ್ ಮಾಡಿ ಒನ್ ಡೇ ಇಲ್ಲಿ ಸ್ಟೇ ಮಾಡಬೇಕಾಗತ್ತೆ. ಇಲ್ಲಿ ಅಂದರೆ ನಾವು ಒಳ್ಳೆಯ ಹೋಟೆಲಲ್ಲಿ ಇದರಲ್ಲಿ ಲಾಜಲ್ಲಿ ಹೆಲ್ದಿ ಹೈಜಿನಿಕ್ ಆಗಿರೋಂಥ ಕ್ಲೀನ್ ಆಗಿರೋಂಥ ಒಂದು ಲಾಜಲ್ಲಿ ತಮಗೆ ಸ್ಟೇ ಮಾಡಿಬಿಟ್ಟು ವೆಜ್ ನಾನ್ ವೆಜ್ ನಿಮ್ಮದು ಫುಡ್ಡು ಮತ್ತು ಟಿಫನ್ ಬ್ರೇಕ್ಫಾಸ್ಟ್ ಲಂಚ್ ಏನಿದೆ ಎಲ್ಲ ನಮ್ಮ ಕಡೆ ಇರುತ್ತೆ. ಸೊ ಒನ್ ಡೇ ಸ್ಟೇ ಮಾಡಿಬಿಟ್ರೆ ನಿಮಗೆ ಇಮ್ಮಿಡಿಯೇಟ್ ವೆರಿ ನೆಕ್ಸ್ಟ್ ಡೇ, ಇವತ್ತು ಬಂದರೆ ಶುಕ್ರವಾರ ಬಂದರೆ ಶನಿವಾರ ನಿಮಗೆ ಕೊಟ್ಬಿಡ್ತೀವಿ. ಸೊ ಈ ಥರನೂ ಫೆಸಿಲಿಟಿ ಇದೆ. ಕೆಲವೊಬ್ಬರಿಗೆ ಅರ್ಜೆಂಟ್ ಇರುತ್ತೆ ಅಂತ ಪ್ರಸಂಗದಲ್ಲಿ ತಾವು ಬರಬೇಕಾಗುತ್ತೆ. ಇಲ್ಲ ಪರವಾಗಿಲ್ಲ ನಾವು ವೇಟ್ ಮಾಡ್ತೀವಿ ಅಂದರೆ ತಾವು ಬುಕ್ ಮಾಡಿ ವೇಟ್ ಮಾಡ್ಬೋದು. ಮೇಕೆ ಬಂದ ತಕ್ಷಣ ನಿಮ್ಗೆ ಇನ್ಫಾರ್ಮ್ ಮಾಡ್ತೀವಿ, ತಾವು ಅಲ್ಲಿಂದ ಬಂದು ಆಯ್ಕೆ ಮಾಡಿ ತೊಗೊಂಡು ಹೋಗ್ಬೋದು.
खामोशियाँ जो दिल को मेरे सहमाती हैं, वो दिल से कह।